ಕೈಲಿದ್ದ ವಿಸ್ಕಿಯನ್ನಷ್ಟು ಒಂದೇ ಗುಕ್ಕಿಗೆ ಗಂಟಲಿಗೆ ಸುರ್ಕೊಂಡು ಊರ್ಮಿಳೆಗೆ ಆವೇಶ ಬೆರೆತ ದನಿಯಲ್ಲಿ ಹೇಳ್ದ, ನನ್ನಲ್ಲಿರೋದು ವಾಂಚೆ ಹೌದೋ ಅಲ್ವೋ ಗೊತ್ತಿಲ್ಲ ಜಾನು. ಇಂಥ ಸಾವಿರ ರಾತ್ರಿಗಳನ್ನು ಬೇಕಾದರೂ ಪರೀಕ್ಷೆಗೆ ಒಡ್ಡಿ ಹೀಗೆ ಕಲ್ಯಾಣ. ನನ್ನ ನಿನ್ನ ಮಧ್ಯ ಸದಾ ಒಂದು ಗೋಡೆ ಇದ್ದೇ ಇರಲಿ. ನಾನು ಅದನ್ನ ಪ್ರೀತಿ ಅಂತೀನಿ, ನೀನು ಬೇಕಾದರೆ ವಾಂಛೆ ಅನ್ನು. ಸಹಿಸಲಾಗದಿದ್ರೆ ಈ ಗೋಡೆ ಕೆಡವಿ ಕೋಣೆಯನ್ನೇ ಧಿಕ್ಕರಿಸಿ ಹೊರಟು ಹೋಗು. ನನ್ನ ಪ್ರೀತಿಯನ್ನು ಮಾತ್ರ ಗೇಲಿ ಮಾಡಬೇಡ. ಗುಡ್ ನೈಟ್ ಅಂದವನೇ ಮಂಚದ ಕಡೆಗೆ ನಡೆದು ಹೋದ. ರಾತ್ರಿ ಇಡೀ ಊರ್ಮಿಳ ಕುರ್ಚಿಯಲ್ಲಿ ಕುಳಿತೇ ಇದ್ದಳು. ಬೆಳಗ್ಗೆಯ ಹೊತ್ತಿಗೆ ಮತ್ತದೇ ಪ್ರಶ್ನೆ ಅವಳಲ್ಲಿ ಎದ್ದು ನಿಂತಿತ್ತು. ನಾನು ದೇಬ್ನ ಕಡೆಗೆ ಕರಗ್ತಾ ಇದ್ದೀನ? ಈ ಬಾರಿ ಸ್ಟುಪಿಡ್ ಅಂತ ತನ್ನನ್ನು ತಾನು ಗದರ್ಕೊಳ್ಳಿಲ್ಲ. ಸನ್ನಿವೇಶ ಬದಲಾಗ್ತಾ ಇದೆ. ಅದಾದ ಮೇಲೆ ಹಿಮವಂತ್ ನಿರಾಶನಾಗ್ಬಿಟ್ಟ. ಅಕಸ್ಮಾತ್ ಆ ರಾತ್ರಿ ಮೈ ಮರ್ತಿದ್ದಿದ್ರೆ, ಕಾಲು ಜಾರಿದ್ರೆ ಬಹುಶಃ ತನ್ನನ್ನ ತಾನು ಕ್ಷಮಿಸ್ಕೊಳ್ತಾ ಇರಲಿಲ್ಲ. ಇದೇ ಹತ್ತು ಅಡಿ ಅಗಲದ ಕೋಣೆಯಲ್ಲಿ ಬೆರಳಂಚಿಗೆ ನಿಲುಕುವಂತೆ ಅನೇಕ ರಾತ್ರಿಗಳಲ್ಲಿ ಮಲಗಿದ್ದವಳು ಪ್ರಾರ್ಥನಾ. ಅವನು ಕಾಮನೆಗಳನ್ನ ಕೆರಳಲೂ ಬಿಡದೆ ಅವಡುಗಚ್ಕೊಂಡು ಬದುಕಿದ್ದ. ಯಾಕಂದ್ರೆ ಚನ್ನರಾಯ ಪಟ್ಟಣದಿಂದ ಹೊರಟ ದಿನವೇ ಅವನು ನಿರ್ಧರಿಸಿದ್ದ, ಮೊದಲು ಜಗತ್ತು ಗೆಲ್ಲಬೇಕು, ಪ್ರಾರ್ಥನಾ ಡಾಕ್ಟರ್ ಆಗ್ಬೇಕು, ತನ್ನ ಪ್ರತಿ ಗೆಲುವಿಗೂ ಅವಳು ಸ್ಫೂರ್ತಿಯಾಗಬೇಕು. ಜಗತ್ತು ಗೆಲ್ಲುವ ಮುನ್ನ ಪ್ರಾರ್ಥನಾಳನ್ನ ಗೆಲ್ಲುವ ಹವಣಿಕೆ ತನ್ನದಾಗಬಾರದು. ಪ್ರೀತಿಸ್ತಾ ಇರೋದು ಹೌದು, ಇಂದಲ್ಲ ನಾಳೆ ಅವಳು ತನ್ನವಳಾಗೋದು ಹೌದು. ಆದರೆ ಇಂದಿಗೂ ನಾಳೆಗೂ ಮಧ್ಯೆ ಒಂದು ರಾತ್ರಿಯ ಅಂತರವಿದೆ. ಆವೇಶಗಳು ಕೇವಲ ಆವೇಶಗಳಲ್ಲ, ಅವು ಆದರ್ಶಗಳನ್ನ ಕೊಂದು ಬಿಡುವ ಬಲಹೀನತೆಗಳು. ಸ್ಟಾಪ್ it ಪ್ರಾರ್ಥನಾ ಎಂದು ಚಿಕ್ಕದಾಗಿ ಉಸಿರಿ ಅವಳನ್ನ ಪಕ್ಕದಿಂದ ಆಚೆಗೆ ನೆಟ್ಟುವಾಗ ಹಿಮವಂತನಲ್ಲಿ ತೀವ್ರವಾದ ಯಾತನೆಯೊಂದು ಹೊರಳಿ ಮಲಗಿದ್ದು ನಿಜ. ಅಷ್ಟು ಹೊತ್ತಿಗಾಗ್ಲೇ ದೇಹಗಳು ಶ್ರುತಿಗೊಂಡು ಬಿಟ್ಟಿದ್ವು. ಪ್ರಾರ್ಥನಾಳಿಗೂ ತನ್ನ ಮೇಲೆ ಹಿಡ್ತಾ ಇರಲಿಲ್ಲ. ಇನ್ನೆರಡು ಕ್ಷಣಗಳ ಮೈಮರೆವು ಹಾಗೆಯೇ ಮುಂದುವರೆದಿದ್ದಿದ್ರೆ ಅವರಿಬ್ರು ಹಿಂತಿರುಗಿ ಬರಲಾಗದ ಹಂತ ತಲುಪ್ಬಿಡ್ತಾ ಇದ್ರು. ಆದರೆ ಶ್ರುತಿಗೊಂಡ ವೀಣೆಯ ತಂತಿಯನ್ನ ಹಿಮವಂತನೇ ತುಂಡರಿಸಿದ್ದ. ಅವಳೇನೋ ಹುಚ್ಚು ಹುಡುಗಿ, ತನಗಿಂತ ಚಿಕ್ಕವಳು, ವಿಚಿತ್ರದ ದಿಗಿಲುಗಳಿಗೆ ಬಿದ್ದಿದ್ದಾಳೆ. ಇಷ್ಟು ಕಷ್ಟಪಟ್ಟು ಓದಿಸಿ ಉಪಕರಿಸುತ್ತಿರುವ ಹಿಮು ಸತ್ತೇ ಹೋದ್ರೆ, ತನ್ನನ್ನ ಒಪ್ಪಿಸಿಕೊಳ್ದೇನೆ ಸತ್ ಹೋದ್ರೆ?
ಅದು ಅವಳ ಅರ್ಥವಿಲ್ಲದ ದಿಗಿಲು. ಜಗತ್ತು ಗೆಲ್ಲಲೆಂದು ಹೊರಟಿರುವವನು ತಾನು. ಸದ್ಯಕ್ಕೆ ಸಾವು ಸನಿಹಕ್ಕೂ ಬರಲಾರದು. ತನ್ನ ಯಾವ ಕನಸು ಮುಕ್ಕಾಗಬಾರದು. ಗರ್ಭಿಸಿಕೊಂಡ ಆದರ್ಶಕ್ಕೆ ಭಂಗ ಬರಬಾರದು. ಪ್ರಾರ್ಥನಾಳಿಗೆ ಅವೆಲ್ಲ ಅರ್ಥ ಆಗೋದಿಲ್ಲ. ಹಾಗಂತ ಅವಳದು ದೈಹಿಕ ಆತುರವಲ್ಲ. ಹಿಮವಂತನಿಗೆ ಚೆನ್ನಾಗಿ ಗೊತ್ತು ಅವಳು ಮಹಾ ನಿಗ್ರಹದ ಹುಡುಗಿ. ಆದರೆ ಸಾವಿನ ದಿಗಿಲು ಅವಳನ್ನ ಹಾಗೆ ಮಾಡಲು ಪ್ರೇರೇಪಿಸುತ್ತಾ ಇದೆ. ಅಂತಿಮ ಕ್ಷಣಗಳಲ್ಲಿ ತಾನು ತಡೆಯದೆ ಹೋಗಿದ್ದಿದ್ರೆ ಅದೆಂಥ ಅನಾಹುತ! ತನ್ನಿಂದ ಚೇತರಿಸಿಕೊಳ್ಳಲಾದರೂ ಸಾಧ್ಯವಿತ್ತೆ? ಪ್ರಾರ್ಥನಾ ಬಿಟ್ಟು ಹೋದ ಖಾಲಿ ಕೋಣೆಯಲ್ಲಿ ಒಬ್ಬನೇ ಕುಳಿತು ನಂದಕ್ಕ ತಂದಿಟ್ಟ ಚಹಾ ಕುಡಿಯುತ್ತಾ ಯೋಚನೆ ಮಾಡ್ತಾ ಇದ್ದ ಹಿಮವಂತ್. ದಿಂಬಿನ ಮೇಲೆ ರಾತ್ರಿಯ ಮಲ್ಲಿಗೆ ದಂಡೆ ಸ್ಪಷ್ಟವಾಗಿ ಅರಳಿಕೊಳ್ಳುತ್ತಿತ್ತು. ಹೂ ಕಂಡ್ರೆ ಪ್ರಾಣ ಅವಳಿಗೆ. ಬಹುಶಃ ಮರ್ತ್ ಹೋಗಿದ್ದಾಳೆ. ದಾವಣಗೆರೆಯ ಬಸ್ಸು ಇನ್ನೂ ಹೊರಟಿರ್ಲಿಕ್ಕಿಲ್ಲ. ಸರ್ರನೆ ಬಸ್ ಸ್ಟ್ಯಾಂಡಿಗೆ ಹೋಗಿ ಕೊಟ್ಟು ಬರಲ್ಲ ಅಂತ ಯೋಚನೆ ಮಾಡ್ದ. ಅದೆಲ್ಲ ಹುಚ್ಚಾಟ ಅಂತ ಅನ್ಸಿ ನಕ್ಬಿಟ್ಟ. ಅವಳು ಮರ್ತ್ ಹೋಗಿರೋದು ಹೂವನ್ನಷ್ಟೇ, ತನ್ನನ್ನಲ್ಲ ಎಂದು ಸಮಾಧಾನ ಹೇಳ್ಕೊಂಡ. ಇಷ್ಟಕ್ಕೂ ಇದೊಂದು ಹುಡುಗಿ ತನ್ನ ಬದುಕಿನ ಒಳಕ್ಕೆ ಬಾರ್ದೆ ಹೋಗಿದ್ದಿದ್ರೆ ತಾನು ಏನಾಗಿರ್ತಿದ್ದೆ ಅಂತ ಯೋಚನೆ ಮಾಡ್ದ. ಉತ್ತರ ದೊರಕಲಿಲ್ಲ. ಹೀಗೆ ಬಂದಿರುವ ಹುಡುಗಿ ಅಕಸ್ಮಾತ್ ತನಗೆ ದಕ್ಕದೆ ಹೋದರೆ ಏನಾಗ್ಬಿಡ್ತೀನಿ ಎಂಬ ಎರಡನೇ ಪ್ರಶ್ನೆ ಉದ್ಭವ ಆಯಿತು. ಅದೇಕೋ ಹಿಮವಂತ್ ಇದ್ದಕ್ಕಿದ್ದಂತೆ ಗಂಭೀರನಾಗ್ಬಿಟ್ಟ. ಮುಖ ಬಿರುಸಾಯಿತು, ಕಣ್ಣು ಕಿರಿದಾದ್ವು, ಹಣೆಗಳ ಮೇಲೆ ಚಿಕ್ಕ ಬೆವರ ಸಾಲು, ದವಡೆಯಲ್ಲಿ ಹಲ್ಲುಗಳು ಬಿಗಿತುಕೊಂಡವು. ಪ್ರಾರ್ಥನಾ ದಕ್ಕದಿದ್ರೆ? ತನಗೆ ಸ್ಪಷ್ಟವಾಗಿ ಕೇಳಿಸುವಂತೆ ಹೇಳ್ಕೊಂಡ. ಮನಸ್ಸು ವಿಹ್ವಲಗೊಂಡಿತು. ಅವನ ಪಾಲಿಗೆ ಪ್ರಾರ್ಥನಾ ಎಂಬುದು ಕೇವಲ ಹೆಸರಲ್ಲ, ಕೇವಲ ಹುಡುಗಿಯಲ್ಲ, ಬರೀ ಪ್ರೇಯಸಿಯಲ್ಲ. ಅವಳು ತನ್ನ ಸಹಸ್ರಾರು ಕನಸುಗಳ ಒಟ್ಟು ಮೊತ್ತ, ಒಬ್ಬಂಟಿ ಬದುಕಿನ ಆಖೈರು ಕನಸು. ಪ್ರಾರ್ಥನಾ ತನ್ನ ಜೀವನದ ಅಂತಿಮ ಉದ್ದೇಶ, ಕೊನೆಯ ಗುರಿ. ಅದನ್ನ ತಲುಪೋದು ಕಷ್ಟ ಏನಲ್ಲ. ಚಾಚಿದ ತೋಳಿಗೆ ಎಟ್ಕೋ ಹುಡುಗಿಯನ್ನ ಯಾವತ್ತೋ ತನ್ನವಳನ್ನ ಆಗಿಸ್ಕೊಳ್ಬಹುದಾಗಿತ್ತು. ಆದರೆ ಇವತ್ತು ಹಿಮವಂತ್ ಬರಿಗೈಲಿದ್ದಾನೆ. ಗುರಿ ತಲುಪುವವನ ಕೈಯಲ್ಲಿ ಕನಸುಗಳಿರಬಾರದು, ಅವುಗಳ ಫಲಿತಾಂಶ ಇರಬೇಕು. ಏಕಾಂಗಿಯಾಗಿ ಕಾಲಿಗೆ ಚಪ್ಪಲಿಯೂ ಇಲ್ಲದೆ ಶಿವಮೊಗ್ಗೆಗೆ ಬಂದ ಹುಡುಗ ಕೇವಲ ಪ್ರಾರ್ಥನಾ ಎಂಬ ಹುಡುಗಿಯನ್ನ ಮದುವೆ ಆಗಲಿಲ್ಲ, ಡಾಕ್ಟರ್ ಪ್ರಾರ್ಥನಾಳನ್ನ ಮದುವೆ ಆದ. ಅವಳನ್ನ ಡಾಕ್ಟರ್ಗಳನ್ನಾಗಿಸಿ ಆಮೇಲೆ ಅವಳಿಗೆ ಗಂಡನಾದ. ಅವಳಿಗೆ ಒಂದು ದಿವ್ಯವಾದ ಆಸ್ಪತ್ರೆ ಕಟ್ಟಿಸಿ ಅನಂತರ ಮದುವೆಯ ಚಪ್ಪರಕ್ಕೆ ಬಂದ. ಅವಳ ಹೆಸರಲ್ಲಿ ಒಂದು ಊರನ್ನೇ ನಿರ್ಮಿಸಿ ಅದರೊಳಗೆ ಅವಳಿಗೊಂದು ಪುಟ್ಟ ಗೂಡು ಕಟ್ಟಿಸಿ ಆನಂತರ ಮದುವೆಯಾದ. ಹಿಮವಂತನೆಂದರೆ ಕೇವಲ ಡ್ರೀಮರ್ ಅಲ್ಲ, ಅವನು ಡ್ರೀಮ್ ಚೇಸರ್. ಕನಸುಗಳ ಬೆನ್ನತ್ತುವ, ಕನಸುಗಳನ್ನ ಕಟ್ಟಿ ಪಳಗಿಸುವ ಪ್ರಾಕ್ಟಿಕಲ್ ಮನುಷ್ಯ. ಅಂಥವನ ಅಂತಿಮ ಕನಸೇ ಪ್ರಾರ್ಥನಾ. ಆ ಕನಸೇನಾದ್ರೂ ಮುಕ್ಕಾಯ್ತೋ?
ನಾನು ಮನುಷ್ಯನೇ ಅಲ್ಲ, ಮತ್ತೊಮ್ಮೆ ತನಗೆ ಕೇಳಿಸುವಷ್ಟು ಸ್ಪಷ್ಟವಾಗಿ ಹೇಳ್ಕೊಂಡ ಹಿಮವಂತ್. ಆ ಹೊತ್ತಿಗೆ ಸರಿಯಾಗಿ ಬಾಗ್ಲಲ್ಲಿ ರಸೂಲ್ ಜಮಾದಾರ ಬರೋದ್ ಕಾಣಿಸ್ತು. ಅವನಿನ್ನೂ ಕಾಂಪೌಂಡಿನ ಬಾಗ್ಲು ನೂಕ್ತಾ ಇರುವಾಗ್ಲೇ ಹಿಮವಂತನ ತಲೆಯಲ್ಲಿ ಚಳುಕು, ಅದೇ ವಿಲಕ್ಷಣ ಅನುಭವ, ಏನೋ ಬಡಬಡಿಕೆ, ಮತ್ತೆ ಕೆಲ ನಿಮಿಷಗಳಲ್ಲೇ ಅದೆಲ್ಲ ಸರಿಹೋದಂತಹ ಭಾವ. ಹತ್ತು ನಿಮಿಷ ಮುಂಚೆ ಬರಬಾರ್ದಿತ್ತೆ, ಈಗಷ್ಟೇ ಹೋದ್ಲು ಪ್ರಾರ್ಥನಾ. ನಿಮ್ ಬಗ್ಗೆ ತುಂಬಾ ಮಾತಾಡಿದ್ವಿ. ಗೆಳೆಯರೆಲ್ಲ ಸೇರಿ ಕಾರ್ನಲ್ಲಿ ಬಂದಿದ್ರಂತೆ ಶಿವಮೊಗ್ಗಕ್ಕೆ. ಇವಳು ಇಲ್ಲೇ ಉಳ್ಕೊಂಡು ಬೆಳಗ್ಗೆ ಬಸ್ಸಿಗೆ ಹೋದ್ಲು. ನಿಮ್ಮನ್ನು ನೋಡಿದ್ರೆ ಸಂತೋಷ ಪಡ್ತಾ ಇದ್ಲು ಅಂದ ಹಿಮವಂತ್. ಪರವಾಗಿಲ್ಲ ಬಿಡಿ ದೇವ್ರು, ನಾವೇ ಹೋಗೋಣ ಕಾರ್ನಲ್ಲಿ, ದಾವಣಗೆರೆಗೆ ಹೋಗಿ ನೋಡ್ಕೊಂಬರೋಣ. ಸ್ವಂತ ಕಾರ್ ತಗೊಳಕ್ಕೆ ಇನ್ನೆಷ್ಟು ದಿನ ಐತೆ. ನನ್ನ ನೋಡಿದ್ರೆ ಆ ಮಗುಗೆ ಸಂತೋಷ ಆಗ್ತದೋ ಇಲ್ವೋ ಗೊತ್ತಿಲ್ಲ, ಆ ಮಗು ನೋಡಿದ್ರೆ ನನಗೆ ನನ್ನ ಮಗುನ್ ನೋಡ್ದಂಗೆ ಆಗ್ತದೆ. ಅವತ್ತು ರಾತ್ರಿ ಅದೆಷ್ಟು ದೂರದಿಂದ ನಡೆಸ್ಕೊಂಬಂದಿದ್ರಿ, ಹೆಬ್ಬೆರಳು ಒಡೆದೋಗಿ ರಕ್ತ ಸುರೀತಿತ್ತು. ರಸೂಲ್ ಜಮಾದಾರ ತನ್ನ ಯಥಾಪ್ರಕಾರದ ಭೋಳೆ ದಾಟಿಯಲ್ಲಿ ಮಾತನಾಡ್ತಾ ಇದ್ದ. ಆದರೆ ಹತ್ತು ನಿಮಿಷಕ್ಕೆ ಮುಂಚಿತವಾಗಿ ಪ್ರಾರ್ಥನಾ ಕೋಣೆಯಲ್ಲಿ ಇರುವಂತೆಯೇ ತಾನಲ್ಲಿಗೆ ಬಂದುಬಿಟ್ಟಿದ್ದಿದ್ರೆ, ತನ್ನ ಸಮ್ಮುಖದಲ್ಲಿ ಹಿಮವಂತ್ ಪ್ರಾರ್ಥನಾಳನ್ನ ನೋಡ್ಬಿಟ್ಟಿದ್ದಿದ್ರೆ ಯಾರೂ ಊಹಿಸಲಾಗದ ಅನಾಹುತವೊಂದು ನಡೆದು ಹೋಗ್ತಾ ಇತ್ತು ಎಂಬುದು ಆ ಇಳಿ ವಯಸ್ಸಿನ ಜಮಾದಾರನಿಗೆ ಏನ್ ಗೊತ್ತಿತ್ತು? ಅಸಲು ಹಿಮವಂತನಿಗಾದರೂ ಯಾವ ಸುಳಿವಿತ್ತು? ಕೊಂಚ ಹೊತ್ತು ಮಾತನಾಡಿ ಅವರಿಬ್ಬರೂ ಕೋಣೆಗೆ ಬೀಗ ಹಾಕಿ ಕಾಂಪೌಂಡಿನಿಂದ ಹೊರಬಿದ್ದರು. ಅವತ್ತಿನಿಂದ ಯಥಾಪ್ರಕಾರ ತಾನು ಗಾಡಿಕೊಪ್ಪದ ಬಯಲಿನಲ್ಲಿ ನೆಲೆಗೊಳ್ಳುವುದೆಂದು, ಬಿಡುವಾದಾಗ ರಸೂಲ್ ಜಮಾದಾರನೇ ಅಲ್ಲಿಗೆ ಬಂದು ತನ್ನನ್ನ ಮಾತನಾಡಿಸಿ ಹೋಗೋದೆಂದು ತೀರ್ಮಾನ ಮಾಡಿದ್ದಾಯಿತು. ಜಮೀನಿನ ತಿರುವಿನ ತನಕ ಬಂದ ಜಮಾದಾರ ಬಯಲಲ್ಲಾಗಲೇ ಆಳುಗಳು ಕೆಲಸ ಮಾಡ್ತಾ ಇದ್ದನ್ನ ಕಂಡು ಹಿಮವಂತನಿಗೆ ಇಲ್ಲಿ ತೊಂದರೆ ಏನೂ ಇಲ್ಲ ಅಂತ ಖಚಿತಪಡಿಸಿಕೊಂಡು ಶಿವಮೊಗ್ಗದ ಕಡೆಗೆ ಹಿಂತಿರುಗಿದ. ಅಲ್ಲಿಯ ತನಕ ಹಿಮವಂತನಲ್ಲಿ ಯಾವುದೇ ತರಹದ ಗೊಂದಲಗಳು ಇರಲಿಲ್ಲ. ಆದರೆ ರಸೂಲ್ ಜಮಾದಾರ ಅತ್ತ ಹೋಗ್ತಾ ಇದ್ದಂತೆಯೇ ಅವನು ವಿಲಕ್ಷಣವಾದ ಉದ್ವೇಗಕ್ಕೆ ಒಳಗಾದವನಂತೆ ಬಯಲ ಮಧ್ಯೆಯಿಂದ ತನ್ನ ಕಬ್ಬಿಣದ ಬಾಗಿಲಿನ ಕೋಣೆಯ ಕಡೆಗೆ ದಾಪುಗಾಲಿಕ್ಕಿ ನಡೆಯತೊಡಗಿದ. ದಾರಿಯಲ್ಲಿ ಆಳುಗಳು ನಮಸ್ಕಾರದ ನೋಟ ನೋಡಿದರು. ಹಿಮವಂತ್ ಅವರ್ಯಾರಿಗೂ ಉತ್ತರಿಸಲಿಲ್ಲ. ಕೋಣೆ ತಲುಪಿದರೆ ಸಾಕು ಎಂಬಂತಿತ್ತು. ಅವನ ಮುಖದಲ್ಲಿ ಎಂದಿನ ಸೌಮ್ಯ ಕಳೆ ಇರಲಿಲ್ಲ. ಪ್ರಾರ್ಥನಾ ತನಗೆ ದಕ್ಕದೆ ಹೋದರೆ ಎಂಬ ಮಾತೆ ಅದೇಕೋ ಕಡಲ ತೆರೆಗಳಂತೆ ಅವನ ಮೆದುಳಿನ ದಡಗಳಿಗೆ ಬಡಿತಾ ಇತ್ತು. ಕೋಣೆಯ ಬಾಗಿಲು ದಬ್ಕೊಂಡು ಒಳಹೋದವನೇ ರಪ್ಪನೆ ಬಾಗಿಲು ಮುಚ್ಚಿ ಅದಕ್ಕೆ ಬೆನ್ನು ಕೊಟ್ಟು ನಿಂತು ತನ್ನ ಜೇಬಿನಿಂದ ಒಂದು ವಿಚಿತ್ರವಾದ ವಸ್ತುವನ್ನ ಹೊರತೆಗೆದ.
ಅವನ ಕಣ್ಣುಗಳಲ್ಲಿ ಚಿಕ್ಕದೊಂದು ಕ್ರೌರ್ಯವಿತ್ತು. ಯಾವ ಕಾರಣಕ್ಕೂ ತನ್ನ ಆಖೈರು ಕನಸು ಭಗ್ನವಾಗಬಾರದು ಎಂಬ ಹಠ ಇತ್ತು. ಯಾವತ್ತೋ ಸಂಭವಿಸಬಹುದಾದ ಘೋರ ಆಪತ್ತಿಗೆ ಇವತ್ತೇ ಅಣಿಯಾದವನಂತೆ, ಆ ಕ್ಷಣದಿಂದಲೇ ಒಂದು ಸುದೀರ್ಘ ಯುದ್ಧಕ್ಕೆ ಸನ್ನದ್ಧನಾದವನಂತೆ ಅವನು ನೆಟ್ಟ ನೋಟದಲ್ಲಿ ತನ್ನ ಕೈಲಿದ್ದ ವಸ್ತುವನ್ನೇ ತುಂಬ ಹೊತ್ತು ನೋಡುತ್ತಾ ನಿಂತಿದ್ದ. ಆಮೇಲೆ ಅದನ್ನ ತನ್ನ ಕಬ್ಬಿಣದ ಪೆಟ್ಟಿಗೆಯಲ್ಲಿ ಇಟ್ಟು ಅದಕ್ಕೆ ಬೀಗ ಹಾಕ್ದ. ಕೋಣೆಯಿಂದ ಈಚೆಗೆ ಬಂದ ನಂತರವೂ ಆ ವಸ್ತು ಅವನ ಕಣ್ಣುಗಳಲ್ಲಿ ಚಿತ್ರದಂತೆ ಕದಲುತ್ತಲೇ ಇತ್ತು. ಅದು ಪ್ರಾರ್ಥನಾಳ ಒಳ ಉಡುಪು. ಸನ್ನಿವೇಶ ಬದಲಾಗ್ತಾ ಇದೆ.
या कुन्देन्दुतुषारहार धवला।
ಪದ್ಮಾಸನ ಹಾಕಿಕೊಂಡು ಕುಳಿತು ಶ್ಲೋಕ ಹೇಳ್ಕೊಳ್ತಾ ಇದ್ದ ಪ್ರಾರ್ಥನಾಳ ದನಿಯಲ್ಲಿ ಸಣ್ಣ ಕಂಪನವಿತ್ತು. ಕೋಣೆಯಲ್ಲಿ ಅವಳೊಬ್ಬಳೇ ಇದ್ದಳು. ಸಾಮಾನ್ಯವಾಗಿ ಸಂಜೆಗಳಲ್ಲಿ ಊರ್ಮಿಳಾ ಹೊರಕ್ಕೆ ಹೋಗಿರ್ತಾಳೆ, ಹೆಚ್ಚಿನ ಸಲ ದೇಬ್ ಜೊತೆಗೆ ಸುತ್ತೋದಕ್ಕೆ. ಊರ್ಮಿಳೆಯನ್ನ ಪ್ರಾರ್ಥನಾ ನಿಜವಾದ ಅಕ್ಕರೆಯಿಂದ ಪ್ರೀತಿಸುತ್ತಾಳಾದರೂ ಶ್ಲೋಕ ಹೇಳಿಕೊಳ್ಳುವ ಇಂಥ ಸಂಜೆಗಳಲ್ಲಿ ಅವಳು ಇಲ್ಲದಿದ್ರೇನೆ ಚಂದ. ಪ್ರಾರ್ಥಿಸುವಾಗ ಜಂಗಳಿ ಇರಬಾರದು. ಎದುರಿಗಿದ್ದ ಫೋಟೋ ದೇವರದು, ಆದರೆ ತನ್ನ ಕಣ್ಣಲ್ಲಿ ಸ್ಥಾಪಿತವಾಗಿರುವ ದೇವರು ಹಿಮು. ಸಣ್ಣಗೆ ಹೊಗೆಯಾಡುತ್ತಿರುವ ಗಂಧದ ಕಡ್ಡಿ ಪ್ರಾರ್ಥನಾಳನ್ನ ಸುತ್ತು ಹಾಕಿ ಅಲೆ ಅಲೆಯಾಗಿ ತೇಲಿ ಕಿಟಕಿಯಿಂದ ಆಚೆಗೆ ಧುಮುಕಿ ಕಣ್ಮರೆ ಆಗ್ತಾ ಇದ್ರೆ ಅವಳು ಫೋಟೋದೊಳಗಿನ ದೇವರ ಚಿತ್ರವನ್ನೇ ದಿಟ್ಟಿಸುತ್ತಾ ತನ್ನಲ್ಲಿ ತಾನು ಹೇಳ್ಕೊಂಡ್ಳು. ನನಗೆ ಹಿಮವಂತ್ ನನ್ನ ಪ್ರೀತಿಸುವಷ್ಟು ಶಕ್ತಿ ಕೊಡು, ಅದಕ್ಕಿಂತ ಹೆಚ್ಚಿನ ಶಕ್ತಿಯನ್ನ ಇವತ್ತು ಕೇಳ್ತಾ ಇದ್ದೀನಿ. ದೇಬ್ ನನ್ನ ದ್ವೇಷಿಸೋದಕ್ಕೆ ಕೊಡು. ಭಗವಂತ, ನನ್ನ ಹಿಮುವಿಗೆ ನನ್ನಿಂದ ಮೋಸವಾಗದೇ ಇರಲಿ. ನನ್ನನ್ನ ಸೆಳೆತಗಳಿಂದ ಪಾರ್ ಮಾಡು. I hate him, I hate Deb. ಕೊನೆಯ ಮಾತುಗಳು ಅವಳಿಗೆ ಅರಿವಿಲ್ಲದಂತೆ ಗಂಟಲಿನಿಂದ ಶಬ್ದಗಳಾಗಿ ಹೊರಬಿದ್ದವು. ಅಷ್ಟರಲ್ಲಿ ಯಾರೋ ಬಾಗಿಲು ಬಡದಂತಾಯ್ತು. ಬಂದವಳು ಊರ್ಮಿಳ ಇರಬೇಕು ಅಂತ ತೆರೆದು ನೋಡಿದ್ರೆ ಬಾಗಿಲಲ್ಲಿ ನಿಂತಿದ್ದಿದ್ದು ಹಾಸ್ಟೆಲಿನ ಕೆಲಸದ ಆಳು. ನಿಮ್ಮನ್ ಕೇಳ್ಕೊಂಡು ಯಾರೋ ಬಂದಿದ್ದಾರೆ, ಗೆಸ್ಟ್ ರೂಮಲ್ಲಿ ಕೂಡ್ಸ್ ಬಂದಿದ್ದೀನಿ ಅನ್ನುತ್ತಾ ಆಕೆ ಹೊರಟು ಹೋದ್ಲು. ಹಿಮು ಬಂದ್ಬಿಟ್ನಾ? ತಕ್ಷಣ ಅದೇಕೋ ಪ್ರಾರ್ಥನಾಳಿಗೆ ಹಾಗನ್ಸ್ಬಿಡ್ತು. ರಾತ್ರಿ ನಡೆದದ್ದಕ್ಕೆ, ತನ್ನನ್ನ ಹಾಗೆ ನಿರ್ದಯಿಯಾಗಿ ದೂರ ನೆಟ್ಟಿದ್ದಕ್ಕೆ ಸಾರಿ ಕೇಳಕ್ಕೆ ಅಂತ ಬಂದ್ಬಿಟ್ಟಿದ್ದಾನ? ಅಥವಾ ಅವನಿಗೆ ತನ್ನ ನೆನಪಾಗಿ ದೂರ ಇದ್ದಿದ್ದು ಸಾಕು ಅಂತ ಅನ್ಸಿ ಇವತ್ತೇ ಈ ಕ್ಷಣಕ್ಕೆ ನೀನು ಬೇಕು ಅಂತ ಅನ್ಸಿ ಶಿವಮೊಗ್ಗದಿಂದ ದಾವಣಗೆರೆಗೆ ಬಂದ್ಬಿಟ್ಟಿದ್ದಾನ?
ಹಾಸ್ಟೆಲ್ಲಿನ ಬಾಗಿಲಲ್ಲಿ ಹಿಮವಂತ್ ನಿಂತಿರಬಹುದು ಎಂಬ ಕಲ್ಪನೆ ಮೂಡ್ತಾ ಇದ್ದಂತೆಯೇ ಪ್ರಾರ್ಥನಾ ಪಾದರಸವಾಗ್ಬಿಟ್ಲು. ಕಾಲೇಜಿನಿಂದ ಹಿಂತಿರುಗಿ ಆಗಷ್ಟೇ ಸ್ನಾನ ಮಾಡಿ ಕಡು ಹಳದಿ ಬಣ್ಣದ ಸೀರೆ, ಅದೇ ಬಣ್ಣದ ರವಿಕೆ ಧರಿಸಿದ್ದಳಾದ್ದರಿಂದ ಮತ್ತೆ ಉಡುಗೆ ಬದಲಾಯಿಸಬೇಕು ಅಂತ ಅನ್ನಿಸ್ತಿಲ್ಲ. ಅರೆಕ್ಷಣ ಕನ್ನಡಿಯ ಮುಂದೆ ನಿಂತು ಹೆರಳು ಸೆರಗು ಮುಂದಲೆ ಸರಿ ಮಾಡ್ಕೊಂಡ್ಲು. ತೆಳುವಾಗಿ ಇಷ್ಟು ಪೌಡರ್, ಕಾಲಿಗೆ ಚಪ್ಪಲಿ ಮೆಟ್ಕೊಂಡು ಕೋಣೆಯ ಬಾಗಿಲಿಗೆ ಬರೀ ಬೋಲ್ಟಿಕ್ಕಿ ಅದಕ್ಕೆ ಈಗ ಬಂದೆ ಅಂತ ಹೇಳಿ ಅತಿಥಿಗಳ ಕೊಠಡಿಯ ಕಡೆಗೆ ಓಡ್ತಾ ಇದ್ದ ಪ್ರಾರ್ಥನಾಗೆ ಅನಿರೀಕ್ಷಿತವಾಗಿ ನೆನಪಾಯಿತು ಹಾಡು. ಆಜ್ ಫಿರ್ ಜೀನೆ ಕಿ ತಮನ್ನಾ ಹೈ, ಆಜ್ ಫಿರ್ ಮರ್ನೆ ಕಾ ಇರಾದಾ ಹೈ. ವಂಡರ್ಫುಲ್! ಈಗಷ್ಟೇ ಅರಳಿರೋ ಚೆಂಡು ಹೂವಿನ ಥರ ಇದೀರಿ. ನಿಮಗೆ ನಿಮ್ಮದೇ ಆದಂಥ ಚಾರ್ಮ್ ಇದೆ ಪ್ರಾರ್ಥನಾ. You are beautiful. ಅದು ಅತಿಥಿಗಳ ಕೋಣೆ ಎಂಬುದನ್ನು ಗಣನೆಗೆ ತಂದುಕೊಳ್ಳದೆ ಉದ್ಗರಿಸಿದವನು ದೇವ್, ದೇವಶಿಶು ಚಂದ್ರನಾಥ ಬಂಡೋಪಾಧ್ಯಾಯ. ಹಾವು ಮೆಟ್ಟಿದವಳಂತೆ ಬಾಗಿಲಲ್ಲೇ ನಿಂತುಬಿಟ್ಟಿದ್ಲು ಪ್ರಾರ್ಥನಾ. ತುಟಿಯಲ್ಲೇ ಸತ್ತೋಯ್ತು. ಆಜ್ ಫಿರ್ ಜೀನೆ ಕಿ ತಮನ್ನಾ ಹೈ. ಬಂದವನು ತನ್ನ ಹಿಮು ಅಲ್ಲ, ದೇಬ್. I hate him ಹಾಗಂತ ಹೇಳಿಕೊಂಡಳಾದರೂ ಶಬ್ದಗಳು ಬಾಯಿಗೆ ಬರಲಿಲ್ಲ. ಆದರೆ ಮನದಲ್ಲಿನ ದುಗುಡವನ್ನ ಪ್ರಾರ್ಥನಾಳ ಕಣ್ಣು ಹೊರಹಾಕಿ ಬಿಡುವಂತಿದ್ದವು. ಥಟ್ಟನೆ ಏನೋ ನೆನಪು ಮಾಡ್ಕೊಂಡವಳಂತೆ, ಊರ್ಮಿ ರೂಮಲ್ಲಿಲ್ಲ, ಆಚೆ ಹೋಗಿದ್ದಾಳೆ, ಮೋಸ್ಟ್ಲಿ ಬಾತಿ ಕಡೆಗೆ ಅಂದ್ಬಿಟ್ಲು. ದೇಬ್ನ ಕಣ್ಣಲ್ಲಿ ಆಶ್ಚರ್ಯ ಇರಲಿಲ್ಲ. ಬಾತಿಯ ಕಡೆಗೆ ಹೋಗಿದ್ದಾಳೆ ಅಂತಂದ್ರೆ ಒಬ್ಬಳೇ ಹೋಗಿರಲಾರಳು ಊರ್ಮಿಳ, ಮತ್ತೊಬ್ಬ ಹುಡುಗನೊಂದಿಗೆ ಹೋಗಿರಬೇಕು. ಹಾಗಂತ ಅವನಿಗೆ ಹೇಳ್ಬಾರ್ದಿತ್ತೇನೋ ಅಂತ ಅಂದ್ಕೊಳ್ಳೋ ಅಷ್ಟರಲ್ಲೇ, ಇಲ್ಲ, ಬಾತಿ ಕಡೆಗೆ ಹೋಗಿಲ್ಲ, ನಿಖಿಲ್ ಅಂತ ಜೂನಿಯರ್ ಇದಾನಲ್ಲ, ಅವನ ಬೈಕಲ್ಲಿ ಊರ್ ಸುತ್ತಾ ಇದ್ದಾಳೆ, ದಾರಿಲಿ ಸಿಕ್ಕಿದ್ಲು. ಇನ್ಫ್ಯಾಕ್ಟ್ ನಾನು ಊರ್ಮಿಗೋಸ್ಕರ ಬರ್ಲಿಲ್ಲ, ನಿಮ್ಮನ್ ಮಾತಾಡ್ಸೋಕೆ ಅಂತಲೇ ಬಂದೆ. ಹೊರಗಡೆ ಸಾಯಂಕಾಲ ವೃಥಾ ಸರಿದು ಹೋಗ್ತಾ ಇದೆ, ಒಂದು ಲಾಂಗ್ ಡ್ರೈವ್ ಹೋಗಿ ಬರೋಣ ಬನ್ನಿ. I promise ನಿಮಗೆ ತೊಂದರೆ ಕೊಡಲ್ಲ, ಒಳ್ಳೆ ಹಾಡು ಕೇಳಿಸ್ತೀನಿ. ಊರಾಚೆ ಇರೋ ಚಿಕ್ಕ ಗುಡಿಸಲ ಹೋಟ್ಲಲ್ಲಿ ವಿಪರೀತ ಸಕ್ಕರೆ ಹಾಕಿರೋ ಕೆಟ್ಟ ಟೀ ಕುಡಿಸ್ತೀನಿ, ಬರಲ್ಲ ಅನ್ಬೇಡಿ. ನನ್ಗಿವತ್ತು ತುಂಬಾ ಲೋನ್ಲಿ ಅನ್ನಿಸ್ತದೆ, ಪ್ಲೀಸ್. ಮಳೆ ಬಂದಂತಿತ್ತು ದೇಬ್ನ ಮಾತು. ಪ್ರಾರ್ಥನಾ ತಟಪಟಾಯಿಸಿದಳು. ಕೋಣೆಗೆ ಬೀಗ ಹಾಕಿಲ್ಲ, ಸುಮ್ಮನೆ ಬೋಲ್ಟ್ ಜಗ್ಗಿ ಬಂದಿದ್ದೇನೆ. ಊರ್ಮಿ ಕೋಣೆಯಲ್ಲಿಲ್ಲ. ಅವಳಿಗೆ ನಾನು ಹೀಗೆ ದೇವ್ ಜೊತೆಗೆ ಕಾರ್ನಲ್ಲಿ ಲಾಂಗ್ ಡ್ರೈವ್ ಹೋಗಿದ್ದೇನೆ ಎಂಬುದು ಗೊತ್ತಾದರೆ? ಹಾಸ್ಟೆಲ್ಲಿನ ಆಳಿಗೆ ತನ್ನ ಕೋಣೆಗೆ ಬೀಗ ಹಾಕಿ ಊರ್ಮಿಳೆ ಬಂದಾಗ ತಲುಪಿಸುವಂತೆ ಹೇಳಿ ದೇಬ್ನೊಂದಿಗೆ ನಡೆದೋಗಿ ಕಾರ್ನಲ್ಲಿ ಕುಳಿತ ಮೇಲೆ ಉಳಿದ ಎಲ್ಲಾ ಪ್ರಶ್ನೆಗಳು ಕಣ್ಮರೆಯಾಗಿ ಅಸಲಿ ಪ್ರಶ್ನೆ ಉದ್ಭವ ಆಯಿತು. ತಾನು ಕೇಳಿಕೊಳ್ಳಬೇಕಾಗಿದ್ದ ಅಸಲಿ ಪ್ರಶ್ನೆ ಅದ್ಯಾಕೆ ಕೇಳ್ಕೊಳ್ಳಿಲ್ಲ?
ಇದೇ ದೇಬ್ನನ್ನಲ್ವೇ ತಾನು ದ್ವೇಷ ಮಾಡಬೇಕಾದದ್ದು? ಏನಾಗಿದೆ ತನಗೆ? ಊರ್ಮಿಳೆಗೆ ಈ ವಿಷಯ ಗೊತ್ತಾದರೆ ಅವಳು ಏನೆಂದುಕೊಂಡಾಳೋ ಅಂತ ಯೋಚಿಸಿದಳೇ ಹೊರತು ಹಿಮೂಗೆ ಮೋಸವಾದರೆ ಗತಿಯೇನು ಎಂದು ಯೋಚಿಸಲೇ ಇಲ್ಲ. ದೇಬ್ ಎಂಬ ಈ ಪಾಪಿಯನ್ನ ತನ್ನ ಸಿಸ್ಟಮ್ನಿಂದ ದೂರಕ್ಕೆ ತಳ್ಳಲು ತನಗೆ ಸಾಧ್ಯ ಇಲ್ವಾ? ಸಾಧ್ಯವೇ ಇಲ್ಲ ಎಂಬಂತೆ ಒಂದೇ ಸಮನೆ ಮಾತಾಡುತ್ತಲೇ ಇದ್ದ ದೇಬ್. ಮೊದಲ ಬಾರಿಗೆ ಅವನ ಪಕ್ಕದ ಸೀಟ್ನಲ್ಲಿ ಕುಳಿತಿದ್ಲು ಪ್ರಾರ್ಥನಾ. ಮಾತು ಕೇಳ್ತಾ ಇರೋದು ಮೊದಲ ಸಲವೇನಲ್ಲ, ಆದರೆ ಹೀಗೆ ಪಕ್ಕಕ್ಕೆ ಕುಳಿತು ಅವನ ಡ್ರೈವಿಂಗ್ನ ರಭಸ, ಮಾತಿನ ಬೆರಗು ಮತ್ತು ಇಷ್ಟೊಂದು ಹತ್ತಿರದಿಂದ ನೋಡಿದಾಗ ಕಾಣುವ ಅವನ ಸೊಗಸು, ಪಕ್ಕದಿಂದಲೇ ಹೊಮ್ಮುವ ದುಬಾರಿ ಸಿಗರೇಟಿನ ಕಮ್ಮಗಿನ ವಾಸನೆ. ಊಹು, ದೇಬ್ನ ವಿರುದ್ಧ ಯೋಚಿಸಲು ಪ್ರಾರ್ಥನಾಳ ಮನಸ್ಸು ಒಪ್ತಾ ಇರಲಿಲ್ಲ. ಹಾಗಂತ ಆ ಸಂಜೆ ದೇಬ್ ತೀರಾ ಖಾಸಗಿಯಾದದ್ದೇನೂ ಮಾತಾಡ್ಲಿಲ್ಲ. ಕೊಂಚ ತನ್ನ ಬಗ್ಗೆ, ಕಾಲೇಜಿನ ಬಗ್ಗೆ, ಪಾಠಗಳ ಬಗ್ಗೆ, ಇದ್ದಷ್ಟು ಹುಡುಗಿಯರ ಬಗ್ಗೆ, ಹೀಗೆ ಒಂದು ಸಬ್ಜೆಕ್ಟು ಅಂತ ಇಲ್ಲದೆ ಸುಮ್ಮನೆ ಹರಟುತ್ತಾ ಹೋದ. ಒಂದಾದ ಮೇಲೊಂದು ಸಿಗರೇಟು ಸೇದ್ದ. ಪ್ರಾರ್ಥನಾಳ ಗುಂಗುರು ಕೂದಲಿನ ದೊಡ್ಡ ಜಡೆಯನ್ನ ಹೊಗಳದ. ನಾನೇನಾದ್ರೂ ನಿಮ್ಮ ದೇವರು ಅಂತ ಅಂತೀರಲ್ಲ ಹಿಮವಂತ್, ಅವರಾಗಿದ್ದಿದ್ರೆ ನಿಮ್ಮ ತಲೆಗೂದಲಿನೊಂದೊಂದು ಡೇರೆ ಮಾಡ್ಕೊಂಡು ಕಣ್ಣಲ್ಲಿ ಲ್ಯಾಟಿನ್ ಹತ್ತಿಸ್ಕೊಂಡು ಅಂಗಾತ ಮಲಗಿ ಇಡೀ ಜೀವನ ಕಳೆದುಬಿಡುತ್ತಿದ್ದೆ ಅಂದ. ಅವನ ಮಾತಿನಲ್ಲೆಲ್ಲೂ ಪ್ರಾರ್ಥನಾಳ ಹಾದಿ ತಪ್ಪಿಸುವ ಅಥವಾ ಅವಳೆಡೆಗೆ ಕೈಚಾಚುವ ಉದ್ದೇಶ ಕಾಣಲಿಲ್ಲ. ಆದರೆ ತುಂಬಾ ಸೂಕ್ಷ್ಮವಾದ ಒಂದು ಸಂಗತಿಯನ್ನ ಅವಳು ಗಮನಿಸಿದ್ಲು. ಅಪ್ಪಿ ತಪ್ಪಿಯೂ ಅವನು ಊರ್ಮಿಳಾ ಬಗ್ಗೆ ಮಾತನಾಡಿರಲಿಲ್ಲ. ಅಂತೆಯೇ ತಾನೂ ಹಿಮವಂತನ ಕುರಿತು ಮಾತನಾಡಿರಲಿಲ್ಲ. ಮಾತಷ್ಟೇ ಏಕೆ, ಜೊತೆಯಲ್ಲಿದ್ದಷ್ಟು ಕಾಲ ಹಿಮವಂತನ ಬಗ್ಗೆ ಯೋಚನೆಯನ್ನೂ ಮಾಡಿರಲಿಲ್ಲ. ಕೋಣೆಗೆ ಬರುವ ಹೊತ್ತಿಗೆ ರಾತ್ರಿಯಾಗಿತ್ತು. ಹಾಸಿಗೆಗೆ ಬಿದ್ದವಳು ಅದೇಕೋ ಭೋರೆಂದು ಅತ್ತುಬಿಟ್ಲು ಪ್ರಾರ್ಥನಾ. ಅವಳನ್ನ ಸಂತೈಸುವ ಸ್ಥಿತಿಯಲ್ಲಿ ಊರ್ಮಿಳಾ ಇರಲಿಲ್ಲ. ಸನ್ನಿವೇಶ ಬದಲಾಗ್ತಾ ಇದೆ. ಮೊಟ್ಟ ಮೊದಲ ಬಾರಿಗೆ ತಾನೊಂದು ನಿಷಿದ್ಧ ಸ್ಥಳಕ್ಕೆ ಬಂದುಬಿಟ್ಟಿದ್ದೀನಿ ಅಂತ ಅನ್ನಿಸ್ತಾ ಇತ್ತು ಹಿಮವಂತನಿಗೆ. ಯಾವತ್ತೂ ಹೀಗನ್ಸಿರ್ಲಿಲ್ಲ. ಈ ಮನೆಗೆ ತಾನು ನಾಲ್ಕಾರು ಸಲ ಬಂದು ಹೋಗಿದ್ದಾನೆ. ಇಲ್ಲಿನ ಸೋಫಾ, ಕಿಟಕಿಯ ಪರದೆ, ಕಾಲೊರೆಸಿಕೊಳ್ಳುವ ಪುಟ್ರಗ್ಗು, ಅವೆಲ್ಲವುಗಳ ಮೇಲಿನ ಕಸೂತಿಗಳು, ಟೀಪಾಯಿಯ ಮೇಲಿನ ಹೂದಾನಿ, ಒಳಕೋಣೆಗಳಿಗೆ ಇಳಿಬಿಟ್ಟ ಪರದೆ, ತಾನು ಮನೆಯೊಳಕ್ಕೆ ಬಂದ ಕೂಡಲೇ ಉಂಟಾಗುವ ವಿಚಿತ್ರ ಮೌನ, ಬಾಗಿಲಲ್ಲೇ ಆ ಕನ್ನಡಕದ ಹೆಂಗಸಿನ ಗಾಬರಿಯ ಸ್ವಾಗತ, ಮೇಲಿನ ಕೋಣೆಯಲ್ಲಿ ಕಾವೇರಮ್ಮ ತನ್ನನ್ನು ಎದುರುಗೊಳ್ಳಲು ಮಾಡಿಕೊಳ್ಳುವ ಸಿದ್ಧತೆಯ ಸರಬರ ಸದ್ದು, ಯಾವುದೂ ಹೊಸತಲ್ಲ ಹಿಮವಂತನಿಗೆ. ಅದು ದಾವಣಗೆರೆಯ ಶ್ರೀಮಂತರು ಬಹುಕಾಲದಿಂದ ಸಾಕಿಕೊಂಡು ಬಂದ ವ್ಯವಸ್ಥಿತ ವೇಶ್ಯಾವಾಟಿಕೆ.
ಸಂಜೆಗಳಲ್ಲಿ ಬಂದರೆ ಈ ಮನೆ ಹೇಗಿರ್ತದೋ ಗೊತ್ತಿಲ್ಲ. ಹಿಮವಂತ್ ಯಾವಾಗ ಬಂದರೂ ಮಧ್ಯಾಹ್ನಗಳಲ್ಲೇ ಬಂದಿದ್ದಾನೆ. ಆ ಹೊತ್ತಿಗೆ ಅಲ್ಲಿ ಕೇವಲ ಮೌನವಿರುತ್ತದೆ. ಕಾವೇರಿ ಇರ್ತಾಳೆ. ಹತ್ತೇ ನಿಮಿಷ ನಾಲ್ಕು ಮಾತು, ಎರಡನಿ ಕಣ್ಣೀರು. ಕಾವೇರಮ್ಮನ ಕಣ್ಣುಗಳಲ್ಲಿ ಎಂಥದ್ದೋ ದೈನ್ಯ, ಒಂದು ಕೃತಾರ್ಥ ಭಾವನೆ. ಕಳಿಸಿಕೊಡುವಾಗ ಒಂದು ಸ್ಪಷ್ಟ ನಮಸ್ಕಾರ. ಹತ್ತು ನಿಮಿಷಗಳಲ್ಲಿ ಎಲ್ಲವೂ ಮುಗಿದೋಗುತ್ತದೆ. ಯಾವತ್ತೂ ಇಂಥ ಕಿರಿಕಿರಿ ಆಗಿರಲಿಲ್ಲ. ಆದರೆ ಇವತ್ತು ಪಕ್ಕದಲ್ಲಿ, ಹಿಮವಂತನ ಪಕ್ಕದಲ್ಲಿ ಊರ್ಮಿಳಾ ಕುಳಿತಿದ್ದಾಳೆ. ಊರ್ಮಿಳಾ ಮತ್ತು ಹಿಮವಂತ್ ಕಸೂತಿ ಕಾವೇರಮ್ಮನ ಮನೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ?